ಯಾರಪ್ಪನ ರೋಡ್ ಅಂತ ಹಳ್ಳ ತೆಗೆದಿದ್ದಾರೆ ನಮ್ಮ MLA ಅವರು ಸತೀಶ್ ಅಣ್ಣವರೇ. ನೀವು ಕಷ್ಟ ಬಿದ್ದು ದುಡ್ಡನ್ನ ಸ್ಯಾಂಕ್ಷನ್ ಅಲ್ಲಿ ಜಗಳ ಮಾಡ್ಕೊಂಡು ಅಧಿವೇಶನದಲ್ಲಿ ದುಡ್ಡನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ರೋಡ್ ಹಾಕಿದ್ರೆ ಇವರೆಲ್ಲ ನಾನು ಪರ್ಮಿಷನ್ ತೊಗೊಂಡಿದ್ದಾರೆ. ಯಾರೋ ವಾಟರ್ ಮನಿ ವಜ್ರ ಮನಿ ಅಂತೆ, ಅವರ ಲಕ್ಷ್ಮೀನಾರಾಯಣ ಅಂತ ಯಾರೋ ರೋಡಿಲಿ ರೋಡೆಲ್ಲ ಹೆಂಗೆ ನೋಡಿದವ್ರೆ. ಯಾರಪ್ಪನ ರೋಡ್ ಅಂತ ಹೇಳ್ಬಿಟ್ಟು ಇವರು ವಿತೌಟ್ ಪರ್ಮಿಷನ್ ಕಾನೂನು ಬಾಹಿರವಾಗಿ ರೋಡ್ನ ಅಗೆಯುವಂಥದ್ದು ಯಾರು ಕೊಟ್ಟಿದ್ದಾರೆ? ಕಾನೂನು ಬಾಹಿರವಾಗಿ ರೋಡ್ ಅಗೆಯುವಂಥದ್ದು ಏನಿದೆ ನೋಡಿ. ಕತ್ಲಲ್ಲಿ ಗಾಡಿನ ಅಡ್ಡ ನಿಲ್ಲಿಸ್ಕೊಂಡು ತೆಗೆಯುವಂಥದ್ದು ಯಾರಪ್ಪಂದು ರಸ್ತೆ ಇದು? ನಮ್ಮ MLA ಅವರು ಅದು ವಿಧಾನಸೌಧದ ಅಧಿವೇಶನದಲ್ಲಿ ಜಗಳ ಮಾಡಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳ ಜೊತೆಲೆ ಮುಖ್ಯಮಂತ್ರಿಗಳ ಜಗಳ ಮಾಡಿ, ಸಾರ್ ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡಿ ತಗೊಂಬಂದೆಲ್ಲ ನಮ್ಮ ಏರಿಯಾದ ಜನ ಎಲ್ಲ ಚೆನ್ನಾಗಿರ್ಲಿ, ಸುರಕ್ಷಿತವಾಗಿ ಓಡಾಡ್ಲಿ ಅಂತ ಹೇಳ್ಬಿಟ್ಟು ರಸ್ತೆಗಳನ್ನ ಹಾಕಿದ್ರೆ ಇವರು ಯಾರು ನಿಮ್ಮ ಅಪ್ಪನ ಯಾರಪ್ಪಂದು ರಸ್ತೆ ಅಂತ ಹೇಳ್ಬಿಟ್ಟು ತೆಗೆದಿದ್ರಿ ನೀವು? ಏನ ಪರ್ಮಿಷನ್ ಇದೆಯಾ ನಿಮಗೆ? ಯಾರಪ್ಪಂದು ರಸ್ತೆ ಅಂತ ಹೇಳ್ಬಿಟ್ಟು ದುಡ್ಡು ಯಾರ್ದಿದು? ಬರಕ್ಕೆ ಹೇಳಿ ಅವ್ರು ಯಾರು? ಸತೀಶ್ ಅಣ್ಣವ್ರು ದಯವಿಟ್ಟು ಈ ಥರ ನಿಮ್ಮ ಗಮನಕ್ಕೆ ಬರ್ದಂಗೆ ಈ ಥರ ಏನು ಇವರೆಲ್ಲ ಮಾಡ್ತಾ ಇದಾರೆ, ನೀವೆಲ್ಲ ಜಗಳ ಮಾಡ್ಕೊಂಡು ಅಲ್ಲಿಂದ ಅನುದಾನ ತರ್ತೀರಾ? ಇಲ್ಲಿ ನೋಡಿದ್ರೆ ಇವರು ನೀವು ತಂದು ಹಾಕಿರ್ತಕ್ಕಂಥ ದುಡ್ಡುಗಳನ್ನ ಅನುದಾನನ ಇವ್ರು ವ್ಯರ್ಥ ಮಾಡ್ತಾ ಇದಾರೆ. ರೋಡ್ನ ಎಲ್ಲಂದ್ರ ತೆಗೆದು ಪೊಲೀಸವ್ರಿಗೆ ಫೋನ್ ಮಾಡಿದ್ದೀನಿ, ಕಂಪ್ಲೇಂಟ್ ಮಾಡಿಸೋಂಥ ಕೆಲಸ ಮಾಡ್ತೀನಿ. ಗಾಡಿಗಳನ್ನ ಅಡ್ಡ ನಿಲ್ಸ್ಕೊಂಡು ಇವನು ಪೇ ಅಂಡ್ ಪಾರ್ಕಿಂಗ್, ಇವನು ಯಾರ್ದು ಪರ್ಮಿಷನ್ ಇಲ್ದಂಗೆ ಯಾರು ಹೋಗ್ಬೇಡ್ರಿ, ಪೊಲೀಸರು ಬರೋರ್ಗಿರಿ. ಯಾರು?
ಸರ್, ತಾವು ಯಾರು ಅಂತ ಗೊತ್ತಾಗ್ತಿಲ್ಲ.
ಹಲೋ, ನಾನು ಕನ್ನಡ ಶಫಿ ಅಂತ ಹೇಳ್ಬಿಟ್ಟು, ತಾವ್ಯಾರು?
ಸರ್, ನಮ್ಗೆ ಏನಿತ್ತು ಅಂತಂದ್ರೆ ಅಲ್ಲಿ ತುಂಬಾ ಇದ್ದಿದ್ದೆ ಜಾಮ್ ಆಗ್ಬಿಟ್ಟಿದೆ. ಮಳೆ ಬಂದಾಗ ಓವರ್ ಫ್ಲೋ.
ನೋಡ್ರಿ, ನಾನು ಲಕ್ಷ್ಮೀನಾರಾಯಣ ನಿಮ್ಮ ಹೆಸರು. ತಾವೇನಾಗಿದ್ದೀರಾ? ಬಾತ್ರೂಮ್ ಇದು ಓನರಾ ನೀವು?
ಸರ್, ಆಕ್ಚುಲಿ ನಮ್ದು ಕಂಪ್ಲೀಟ್ ಮೇಂಟೆನೆನ್ಸ್ ನಮ್ದೇ ಬರ್ತದೆ ಸರ್ ಅದು.
ಹಾಂ,
ನಾವು ಅಡಿಷನಲ್ ಲಾಸ್ಟ್ ಟೈಮ್
ಯಾವುದು ಈ ಇದನ್ನು ಇಷ್ಟು ದೊಡ್ಡದಾಗೆ ಹೊಡೆಯೋದಕ್ಕೆ ಹೇಳಿದಾರೆ ನಿಮ್ಗೆ?
ಸರ್, ಅದಿರೋದು 4 ಅಡಿ ಪೈಪ್ ಸರ್ ಅದು.
ಹಾಂ, ನಾನು ಈಗ ಆಯಿತು, ಸ್ಟೇಷನಲ್ಲಿ ಮಾತುಕತೆ ಮಾಡೋಣ ಬಿಡಿ, ನಾನು ಮಾತಾಡ್ತೀನಿ. MLA ಅವ್ರ ಹತ್ರ ನಾನು ಮಾತಾಡ್ತೀನಿ ಬಿಡಿ, ಆಯಿತು. ಅಲ್ಲ, ಅವರು ಅಷ್ಟೊಂದು ವಿಧಾನಸೌಧದಲ್ಲಿ ಅಧಿವೇಶನಗಳು ಜಗಳ ಮಾಡಿಕೊಂಡು ಮಂತ್ರಿಗಳ ಜೊತೆ ಮುಖ್ಯಮಂತ್ರಿಗಳ ಜೊತೆ ಅನುದಾನ ತಂದರೆ ನೀವೆಲ್ಲ ದೊಡ್ಡ ದೊಡ್ಡ ಇಷ್ಟು ರೋಡ್ಗಳು ಹೊಡೆದ್ಬಿಟ್ರೆ ಎಷ್ಟು ಸಲ ಹಾಕ್ತಾರೆ ಇದನ್ನ? ಅಲ್ಲ, ಪರ್ಮಿಷನ್ ಇದೆಯಾ ನನಗೆ? ಅದು ಇದು ಬೇಡ. ಅವ್ರು ಹೇಳಿದ್ರು, ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು ನಿಮಗೆ? ಇರಿ ಹೇಳಿ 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 ಬಂದರೆ ವಜ್ರಮುನಿ ಅವರೇ ಹೋಗ್ಬೇಡಿ, ತಾವು ಬನ್ನಿ, ಪೊಲೀಸವ್ರು ಬರ್ತಾವ್ರು, ಬನ್ನಿ. ಹೇಳಿ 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 ಹೇಳಿ. ಹಾಂ ಹಾಂ, ಅಲ್ಲ ಅದು ನೋಡಿ, ಜಾಮ್ ಆದಾಗ ಅದು ಇದು ಅದು ಪ್ರಶ್ನೆ ಬೇಡ. ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಅಲ್ಲಲ್ಲ, ಈಗ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ನಾನು ಬಂದಿಲ್ಲ ಇಲ್ಲಿ. ರೋಡ್ನ ಹೊಡೆದಿದ್ರಲ್ವಾ, ಇರಿ ಒಂದು ನಿಮಿಷ. ಕಾನೂನು ಬೇರೆ, ನಿಮ್ಗೆ ಕಾನೂನಿಂದ ಏನಾದರೂ ಪರ್ಮಿಷನ್ ತೊಗೊಂಡಿದ್ದೀರಾ? ಲೆಟ್ರ್ ಇದೆಯಾ? ಇಲ್ಲ, ನನ್ನ ಮಾತು ಕೇಳಿ ಒಂದು ನಿಮಿಷ. ಲೆಟ್ರ್ ಇದೆಯಾ ನಿಮ್ಮ ಇವರು ವಜ್ರ ತಗೊಳ್ರಿ.